ಅವನು ಪ್ರಚಾರ ಪ್ರಿಯ, ಇಡೀ ಅಭಿಮಾನಿಗಳು ನೋವಿದೆ. ಏನ್ ಮನೆ ಬಂದಿರೋದು, ಬಿಗ್ ಬಿಗ್ ಬಾಸ್ಗೆ ಹೋಗಿ ಬಂದಿರೋದು ಇವನು. ಯಾರ್ರಿ ಇವನು? ಇಲ್ಲ ಖಾಲಿ ಪಲ್ಲವ್ ಇವನು. ಹಾಂ, ಫುಟ್ಪಾತ್ ನನ್ನ ಮಗ ಇವನು. ಇವನೆಲ್ಲಿ, ದರ್ಶನ್ ಅವ್ರು ಎಲ್ಲಿ? ಆ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಬೇಳೆ ಬೇಯಿಸ್ಕೊಳಕ್ ಬಂದಿರೋನು ಇವನು. ಇವಾಗ ದರ್ಶನ್ ಅವ್ರು ಏನೇನು ಮಾಡಬೇಕೋ ಮಾಧ್ಯಮದವ್ರು ಮಾಡಿಬಿಟ್ಟವ್ರೆ, ಇನ್ನೇನು ಉಳ್ದಿಲ್ಲ. ಬಳ್ಳಾರಿನ ನೋಡಿದ್ದಾಯ್ತು, ಇನ್ನು ಹೊಸ್ತೇನ ಇದೆಯಾ? ಬೆಂಗಳೂರಲ್ಲೂ ಅದೇ ಅದೇ ಜೈಲೇ ಇರೋದು, ಅಲ್ಲೂ ಅದೇ ಜೈಲು ಇರೋದು. ಎಲ್ಲಿ ಬಂದರೆ ಏನು? ಆರೋಗ್ಯದ ಬಗ್ಗೆ ಯಾರೂ ಏನು ಮಾತಾಡೋಕ್ಕೋಗಲ್ಲ. ನೋವು ಇರೋದು ಕೇಳಿದ್ದಾರೆ, ಆಯಿತಾ? ಏನು ಬೋಯ್ದ ತಕ್ಷಣ ಏನು ಹೇಳಿಲ್ಲ. ಕಾನೂನು ಏನಿದೆ ಅದೆಲ್ಲ ಅಡಿ ಆಗುತ್ತೆ, ಅದೆಲ್ಲ ಈ ಕ್ರಮ ಜರುಗಿಸ್ತಾರೆ. ಇವ್ರು ಹೇಳಿದ ತಕ್ಷಣ ಏನಿಲ್ಲ. ಬಳ್ಳಾರಿ ಜೈಲು ನೋಡಿದಾಯ್ತು, ಬೆಂಗಳೂರು ಜೈಲು ನೋಡಿದ್ದು, ಇನ್ನೇನು ಇನ್ನು ಎಷ್ಟು ನೋಡ್ಸೇನೋ ಅದೇ ಜೈಲೇ ತಾನೆ, ಬೇರೆ ಏನು ಹೊಸ್ದಾಗಿ ಇನ್ನೇನು ಹೇಳೋಕ್ಕೋಗಲ್ಲ. ಏನು ಮಾಡ್ತಾರೋ ಮಾಡಲಿ, ಅದೇನಾಗುತ್ತೋ ಆಗಲಿ. ಕಾನೂನು ಬದ್ಧವಾಗಿ ಅವ್ರು ಬಂದೇ ಬರ್ತಾರೆ. ಇವಾಗ ನೀವು ಯಾರೋ ಅವ್ರು ನಾಚಿಗೆ ಬರೋದು ಯಾರನ್ನೂ ತಡೆಯೋಕ್ಕಾಗಲ್ಲ ಮಾಧ್ಯಮದವರು. ಹಾಂ, ತಡಿತೀವ? ತಡೆಯೋಕ್ಕಾಗಲ್ಲ. ನೀವು ಜೈಲು ನೋಡ್ಸ್ಬೋದು, ಜೈಲು ಚೇಂಜ್ ಮಾಡಿಸಿರ್ಬೋದು, ನೀವು ನೋಡ್ಸಿದೀವಿ ಮಾಡಿರಿ. ಏನು ಅಲ್ಲೇ ಇದ್ದು ಬಿಡ್ತಾರೆ ಅವರು? ಇವತ್ತಲ್ಲಿ ನಾಳೆ ಬರ್ತಾರೆ, ಈ ತಿಂಗಳಿಂದ ಇನ್ನೊಂದು ತಿಂಗ್ಳು ಬಂದೇ ಬರ್ತಾರೆ. ಅದನ್ನು ನಿಮ್ಮ ಕೈಲಿ ತಡೆಯೋಕ್ಕಾಗಲ್ಲ. ಯಾವುದೇ ಅಲ್ಲಿ ಆರೋಗ್ಯದ ಬಂದಾಗ ಅವ್ರ ದೃಷ್ಟಿ, ಯಾಕಂದರೆ ಆ್ಯಕ್ಟರ್ ಆಗಿರೋದ್ರಿಂದ ಅವರು ಜಿಮ್ಮು ಫಿಟ್ನೆಸ್ ಎಲ್ಲ ಇರಬೇಕು, ಹೆಚ್ಚು ಕಮ್ಮಿ ಆಗಿರುತ್ತೆ ಫುಡ್ಡೆಲ್ಲ, ಅದೇನೋ ನೋವು ಹೇಳ್ಕೊಂಡಿರ್ತಾರೆ. ಅದಕ್ಕೆ ಎಲ್ಲ ನಾವು ಡ್ರಾಮಾ ಮಾಡ್ತಾರೆ ಅನ್ನೋಕ್ಕಾಗಲ್ಲ. ಇವ್ರೇನು ಹೋಗಿ ನೋಡೋರಾ? ಹಾಂ, ಮಾಧ್ಯಮದವ್ರು ಏನು ಒಳಗಡೆ ಸೆಲ್ ಒಳಗಡೆ ಹೋಗಿ ಏನನ್ನ ತೊಗೊಂಡವ್ರ, ಬೈಟ್ ತೊಗೊಂಡವ್ರ? ಇವ್ರಿಗೆ ಹೂವಾಪೋಗಳು ಹುಟ್ಟಿಸ್ಕೊಂಡು ಹೇಳ್ತಾರೆ ಹೊರ್ತನು. ದರ್ಶನ್ ಅವರಲ್ಲಿ ಅವ್ರ ಮನೆಯವ್ರು ಏನನ್ನ ಹೇಳಿದಾರಾ? ಇಲ್ಲ. ಹೂವಾಪೋ ಮಾಡಿಕೊಂಡು ವೈರಲ್ ಆಗೋಕ್ಕೋಸ್ಕರ ಈ ಥರ ಮಾತಾಡ್ತಾರೆ ಹೊರ್ತನು. ದರ್ಶನ್ ಅವ್ರಿಗೂ ಮ ನಿಜವಾಗಿ ಏನೋ ನೋವಿತ್ತಂದರೆ ಕಾನೂನು ಬದ್ಧವಾಗಿ ಅವರು ಏನು ಕೋರ್ಟಿಂದ ಅವ್ರು ಆರ್ಡ್ರ್ ಬರುತ್ತೆ, ಅವ್ರು ಆಪ್ರೇಷನ್ ಮಾಡ್ಕೊತಾರೋ ಇಲ್ಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾರೋ ಅವ್ರಿಗೆ ಸೇರಿರೋದು, ಆಯಿತಾ? ಇಲ್ಲಿ ಒಂದು ಟ್ವಿಸ್ಟ್ ಏನಂದರೆ, ಬಿಗ್ ಬಾಸಲ್ಲಿ ಒಂದು ತಿಂಗಳು ಮುಂಚೆನೇ ಒಂದೆಲ್ಲ ಫಿಕ್ಸ್ ಆಗೋಗಿತ್ತು. ಲೈಮ್ ಲೈಟ್ಗೆ ಬರೋಕೆ ಒಂದು ದರ್ಶನ್ ಅವ್ರ ಹೆಸ್ರು ಹೇಳ್ಕೊಂಡವನೆ. ಆಮೇಲೆ ಅವನು ಏನು ಮಾಡ್ತಾನೆ? ಅವನು ನಮ್ಮ ಥರ ನಾರ್ಮಲ್ ಮನುಷ್ಯ. ಅವನು ಜಗದೀಶ್ ಕೈಲಿ ಏನಾಗುತ್ತೆ? ಜಂಗ್ಲಿ ನನ್ನ ಮಗನ ಕೈಲಿ ಏನಾಗುತ್ತೆ? ಏನೂ ಆಗಲ್ಲ. ಅವ್ನು ಲಾಯರೇ ಅಲ್ಲಲ್ಲ, ಅವನ ಕೈಲಿ ಏನಾಗುತ್ತೆ? ಅವನದು ಏನಾದ್ರು ಅವ್ನು ಇನ್ನೊಬ್ರು ಯಾರು ಲಾಯರ್ ನಿಕ್ಕಬೇಕು. ಅವ್ನು ಲಾಯರೇ ಅಲ್ಲ, ಅವನು ಕಳ್ಳ, ಅವನು ಫೋರ್ ಟ್ವೆಂಟಿ. ಆ ಫೋರ್ ಟ್ವೆಂಟಿ ನನ್ನ ಮಗ ಏನು ಮಾಡ್ತಾನೆ? ಅವ್ನು ಏನು ಮಾಡೋಕ್ಕಲ್ಲ. ಸುಮ್ಮನೆ ಬಿಲ್ಡಪ್ಗೆ ಫೇಸ್ಬುಕ್ಕಲ್ಲಿ ಹೇಳೋನ್ಬಿಡ್ತೆ, ಅವನೆಲ್ಲಿ ಬಿಡ್ಸ್ಕೊಂಬರ್ತಾನೆ? ಅವ್ನು ಯಾವ ಯೋಗ್ಯತೆ ಇದೆ? ಇವಾಗ ನೋಡಿದ್ರಲ್ಲ, ಯಾರು ಬಿಡಿಸ್ತವ್ರೆ, ಯಾರು ಅವ್ರ ಮನೆಯವ್ರವ್ರೇ ಇದು ಮಾಡ್ತಾರೆ. ಇವ್ನು ಬೇಳೆ ಬೇಯಿಸ್ಕೊಳಕ್ಕೆ ಬಂದಿರೋದು. ಯಾರು ಈ ಫೋರ್ ಟ್ವೆಂಟಿ ನಾಲ್ಕು ಜನ ಬರ್ತಾರೆ ದರ್ಶನ್ ಪರವಾಗಿ? ಇಡೀ ಕರ್ನಾಟಕದಲ್ಲಿ ಸ ಲಕ್ಷಾಂತರ ಜನ ಅವ್ರೆ. ಇವ್ನು ಯಾವ ಫೋರ್ ಟ್ವೆಂಟಿ ಅಂದ್ಬಿಟ್ಟು, ಇವ್ನು ಯಾವ ಗಣಂದ್ರ ದೊಡ್ಡ ಮನುಷ್ಯ ಅಂದ್ಬಿಟ್ಟು ಇವನಿಂದ ಒಂದು ಹತ್ತು ಜನ ಬರ್ತಾರೆ. ಹಾಂ, ಇವನೇ ಫೋರ್ ಟ್ವೆಂಟಿ ಜೊತೆಗೆ ಯಾರೂ ಬರೋರಲ್ಲಿ. ಇವನೇ ದೊಡ್ಡ ಕಣ್ಣು ಮಾತಿನ ಮಳ್ಳ ಅವ್ನು ಜಗದೀಶು. ಅವ್ನ ಯೋಗ್ತಿಗೆ ನಾಲ್ಕು ಜನಕ್ಕೆ ಟೀ ಕೊಡ್ಸೋಣೇನ್ರಿ? ಹಾಂ, ಇನ್ನೊಂದು ಜನಗಳು ಯಾರು ಭಯ ಬೀಳ್ಬೇಡ. ಅವನೇನು ದೊಡ್ಡ ಪುಡಂಗಲ್ಲ, ಅವ್ನು ಲಾಯರೇ ಅಲ್ಲ. ಲಾಯರ್ ಇಡೀ ಲಾಯರ್ಗಳವರೆಲ್ಲ ಅವ್ನು ಎಗನೆಸ್ಟಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅವನು ಫೋರ್ ಟ್ವೆಂಟಿ ಮೈಂಡ್ ತಲೆಗೆ ಹಾಕ್ಕೊಳ್ರಿ. ಅವ್ನು ಎಲ್ಲೇ ಆಗಲಿ ಎಲ್ಲ ಯಾರ ಹತ್ರ ಮಾತಾಡ್ರೆ ನೀವು ಮಾತಾಡ್ರಿ, ದಿಗ್ಲಿಕ್ಸ್ತಾನೆ ಅವನು, ನಾನು ಲಾಯರ್ ಅಂದ್ಬಿಟ್ಟು. ಯಾವುದೇ ಕಾರಣಕ್ಕೆ ಭಯ ಬೀಳ್ಬೇಡ್ರಿ. ಅವ್ನೇನ ಮಾತಾಡ್ದ ಲೋಕಲಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ರಿ ಅವನ ಮೇಲೆ. ಅವನೇನು ದೊಡ್ಡ ಪುಡಂಗಲ್ಲ, ಅವನೇನು ಕಾನೂನು ಕಾಪಾಡೋದು ಅವನೇನಿಲ್ಲ. ಯಾರ ನಿಮ್ಗೇನು ಸಮಸ್ಯೆ ಹೋಗಿ ಕಂಪ್ಲೇಂಟ್ ಕೊಡಿ. ಯಾರ ನಿಮ್ಮ ಹತ್ರ ದುಡ್ಡುಗಳು ರೋಲ್ ಕಾಲ್ ಏನೋ ಮಾಡೋದು ಕಂಪ್ಲೇಂಟ್ ಕೊಡ್ರಿ. ಅವ್ನು ಯಾವ ಲಾಯರ್ ಇಲ್ಲ, ನಿಮಗೆ ಗೊತ್ತಾಗಿರಬೇಕು. ಎಲ್ಲ ಪ್ರೆಸ್ ಇದ್ರಲ್ಲಿ ಬಿಟ್ಟಿದ್ದಾರೆ. ಅವನು ಫೋರ್ಜರಿ. ಯಾವುದೇ ಕಾರಣಕ್ಕೂ ಅವ್ನು ನಂಬೇಡಿ, ಅವ್ನಿಗೆ ಭಯ ಬೀಳ್ಬೇಡ್ರಿ. ಹೋಗಿ ಕಂಪ್ಲೇಂಟ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ ಅವನ ಮೇಲೆ, ಜಗದೀಶ್ ಮೇಲೆ.
ಅವನು ಪ್ರಚಾರ ಪ್ರಿಯ. ಅವರು ಹೋದಾಗಿಂದ ಇಡೀ ಅಭಿಮಾನಿಗಳು ನೋವಿದೆ, ಅವ್ರು ವ್ಯಕ್ತಪಡಿಸಿದ್ದಾರೆ. ಎಲ್ಲಿದ್ದ ಇವನು? ನೆನ್ಮನೆ ಬಂದಿರೋದು, ಬಿಗ್ ಬಾಸ್ಗೆ ಹೋಗಿ ಬಂದಿರೋದು ಇವನು, ಆಯಿತಾ? ಯಾವುದೇ ದರ್ಶನ್ ಪರ್ಗ ಅವತ್ತಿಂದ ಇವತ್ತವರೆಗೂ ಇವನೇನು ಬಂದಿಲ್ಲ. ಮೊನ್ನೆ ಇವ್ನು ಹೇಳಿಕೆ ಕೊಡಬೇಕು, ಲೈಮ್ ಲೈಟ್ ಬರಬೇಕಾಯ್ತು ಸೋಷಿಯಲ್ ಮೀಡಿಯಾ, ಅದಕ್ಕೋಸ್ಕರ ಇವ್ನು ದರ್ಶನ್ ಪರ ಮಾತಾಡೋಣ. ಇವನಿಂದ ಯಾರ್ರಿ ಇವನು? ಇವನೇನಿಲ್ಲ, ಖಾಲಿ ಪಲ್ಲವ್ ಇವನು. ಹಾಂ, ಪುಟ್ಪಾತ್ ನನ್ನ ಮಗ ಇವನು. ಜಗದೀಶ್ ಬಂದು ಪುಟ್ಪಾತ್ ನನ್ನ ಮಗ. ಇವನೆಲ್ಲಿ, ದರ್ಶನ್ ಅವ್ರು ಎಲ್ಲಿ? ಅದು ಲಾಯರ್ ಅವರೇ ನೋಡ್ಕೊಳಕ್ಕೆ. ಇವನ ಕೈಲಿ ಏನಾಗುತ್ತೆ? ದರ್ಶನ್ ಅವ್ರ ಹೆಸ್ರು ಹೇಳ್ಕೊಂಡು ಬೇಳೆ ಬೇಯಿಸ್ಕೊಳಕ್ಕೆ ಬಂದಿರೋನು ಇವನು. ಹಾಂ, ತರ್ಡ್ ಕ್ಲಾಸ್ ಇವನು. ಇವನು ಹೋಗಿ ಏನು ಮಾಡ್ತಾನೆ? ಜಗದೀಶ್ ಜಗದೀಶ್ ಹೋಗಿ ಏನು ಬಿಡ್ಸ್ಕೊಂಬರ್ತಾನೆ ಇವನು? ಹಾಂ, ಇವನು ಪ್ರಚಾರ ಪ್ರಿಯಕ್ಕೆ ಬಂದಿರೋದಷ್ಟೇ.